ಪಬ್ಲಿಸಿಟಿಗೆ ಮಾಡ್ತಾ ಇರುವಂತದ್ದು ಅಂತ ನಾನು ನೇರವಾಗಿ Darshan ಸರ್ನ ನಾನು ಇಲ್ಲಿ ಆರೋಪಿಸ್. ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ತಗೊಂಡಿದ್ದೀರಾ? ಇಲ್ಲ ಸ್ಥಳೀಯವಾಗಿ ಶಾಸಕರಿದ್ದಾರೆ, ಶಾಸಕರ ಹತ್ರ ಏನಾದ್ರು ಅನುಮತಿ ಕೇಳಿದ್ದೀರಾ? ಇಲ್ಲ ಇಲ್ಲಿ ಸ್ಥಳೀಯವಾಗಿ ಹೋರಾಟಗಾರರಿದ್ದಾರೆ, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡಿದ್ದೀರಾ? ಸ್ಥಳೀಯವಾಗಿ ಗ್ರಾಮಸ್ಥರಿದ್ದಾರೆ, ಅದರಲ್ಲೂ ಯಸಳೂರು ಭಾಗದ ಗ್ರಾಮಸ್ಥರಿದ್ದಾರೆ, ಅವ್ರನ್ನೇನಾದ್ರೂ ವಿಶ್ವಾಸಕ್ಕೆ ತಗೊಂಡಿದ್ದೀರಾ? ಇವತ್ತೇನಾದ್ರೂ ತಾವು ಆ ಅರ್ಜುನ ಸಮಾಧಿನ ಅಗದು ಬಿಟ್ಟಿದ್ದೀರ, ಅದರ ಒಳಗಡೆ ಸಂಪೂರ್ಣವಾಗಿ ನೀರು ಹೋಗುತ್ತೆ. ಇದಕ್ಕೆ ಜವಾಬ್ದಾರಿ ಯಾರು ತಗೊಳ್ಳೋದು? ಅರಣ್ಯ ಇಲಾಖೆ ತಗೊಳುತ್ತಾ? ಎ ಸಿ ಎಫ್ ತಗೊಳ್ತಾರ? ಡಿ ಎಫ್ ಒ ತಗೊಳ್ತಾರ? ಇಲ್ಲ ಸ್ಥಳೀಯವಾದ ಅಲ್ಲಿಯ ರೇಂಜರ್ ತಗೊಳ್ತಾರ? ರಿಸರ್ವ್ ಫಾರೆಸ್ಟ್ ಒಳಗಡೆ ಇರುವಂತ ಅರ್ಜುನನ ಸಮಾಧಿನ ಅಗದಿದ್ದಾರೆ, ಅವರ ಮೇಲೆ ಎಫ್ I R ಆಗ್ಬೇಕು ಅಂತೇಳಿ ನಾನು ಆಗ್ರಹಿಸ್ ಆಗ್ರಹಿಸ್ತೀನಿ. ಇದಕ್ಕೆ ಹಿನ್ನೆಲೆಯಾಗಿ ಕುಮ್ಮಕ್ಕು ಕೊಡ್ತಾ ಇರುವಂತ Darshan ಸರ್ ಮೇಲೂ ಎಫ್ I R ಆಗ್ಬೇಕು ಅಂತೇಳಿ ನಾನು ಆಗ್ರಹಿಸ್ತೀನಿ. ಇವತ್ತು ನಾನು ಎ ಸಿ ಎಫ್ ಅವ್ರನ್ನ ಕೇಳ್ತೀನಿ, ಎ ಸಿ ಎಫ್ ಅವ್ರು ನನಗೊಂದು ಉತ್ತರ ಕೊಡ್ತಾರೆ, ಇಲ್ಲ ನಾನೆಲ್ಲ ಅವ್ರನ್ನೆಲ್ಲ ವಾಪಸ್ ಕಳಿಸ್ದೆ, ಕಲ್ಲೆಲ್ಲ ವಾಪಸ್ ತಗೊಂಡು ಹೋಗ್ತಾರೆ. ಸರ್, ಕಲ್ಲೆಲ್ಲ ವಾಪಸ್ ತಗೊಂಡು ಹೋಗ್ತಾರೆ, ಅದನ್ನ ಸಮಾಧಿನ ಅಗದ್ರಲ್ಲ, ಏನಕ್ಕೆ ಅಗದ್ರು? ಮೂಳೆ ತೆಗಿಲಿಕ್ಕಾಗದ್ರ? ದಂತ ತೆಗಿಲಿಕ್ಕಾಗದ್ರ? ಇವರು ಯಾರು ಅನ್ನೋದನ್ನ ನೀವು ವಿಚಾರಿಸಿದ್ರ? ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಏನಪ್ಪ ಇವತ್ತು ಈ ವಿಡಿಯೋದಲ್ಲಿ ಏನ್ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂದ್ರೆ, ನಮ್ಮ ಚಿತ್ರನಟ ಹಾಗೂ ನಾನು ಸಹ ಅವರ ಅಭಿಮಾನಿನೇ, ಡಿ ಬಾಸ್ ಅಂತ ಏನ್ ಕರ್ಸ್ಕೊಳ್ತಾರೆ ನಮ್ಮ Darshan ಸರ್ ಇದ್ದಾರೆ. ಅವರ ಮಾಡ್ತಾ ಇರುವಂತ ಕೆಲ್ಸನ ಶ್ಲಾಘಿಸ್ಬೇಕು ಅಥವಾ ಬೈಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಏನಂತ ಅಂದ್ರೆ, ಸಕಲೇಶ್ಪುರದಲ್ಲಿ ಅರ್ಜುನ ಅಂಬಾರಿ ಹೊರುವಂತ ಅರ್ಜುನ ಆನೆ ಸತ್ತೋಗಿದ್ದು ನಿಮ್ಗೆಲ್ಲ ಗೊತ್ತಿದೆ. ಅದು ಯಾರ ಬೇಜವಾಬ್ದಾರಿತನದಿಂದ ನಾವು ಅರ್ಜುನನ್ ಕಳ್ಕೊಂಡ್ವಿ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿದೆ. ಅವತ್ತಿನ ದಿನದಲ್ಲಿ ಹೋರಾಟ ನಡೆದಿದ್ದು ಸಹ ನಿಮ್ಮೆಲ್ರಿಗೂ ಗೊತ್ತಿದೆ. ಅವತ್ತು ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದು ಸಹ ನೀವೆಲ್ಲರೂ ಸಹ ನೋಡಿದಿರ. ಇಷ್ಟೆಲ್ಲ ಆಗಿ ಇವತ್ತ್ಯಾಕೆ ಈ ವಿಚಾರನ ನಾನು ತಗೊಳ್ತಾ ಇದ್ದೀನಿ ಅಂದ್ರೆ, ಏಕಾಏಕಿ ಒಂದು ವಿಡಿಯೋನ ನೋಡ್ತೀನಿ ನಾನು ಫೇಸ್ಬುಕ್ ಅಲ್ಲಿ, ಆ ತೂಗುದೀಪ್ Darshan ಸರ್ ಅವರು ಅರ್ಜುನ ಆನೆಗೆ ಒಂದು ಸ್ಮಾರಕನ ಕಟ್ಟಿಸ್ತಾ ಇದ್ದಾರೆ, ನುಡಿದಂತೆ ನಡೆದ್ರು ಅಂತ ಹೇಳಿ ಒಂದು ವಿಡಿಯೋ ನೋಡ್ತೀನಿ. ನನಗೆ ಅದೊಂಥರ ಆಶ್ಚರ್ಯ ಆಗುತ್ತೆ, ಏನಪ್ಪಾ ಇದ್ದಕ್ಕಿದ್ದಂಗೆನೆ ಒಂದು ನೀಲಿ ನಕ್ಷೆ ಇಲ್ಲ, ಏನಿಲ್ಲ, ಇಮಿಡಿಯೇಟ್ ಮಾಡ್ತಿದ್ದಾರೆ. ಬಟ್ ಒಂದು ಕ್ಷಣ ನಾನು ಖುಷಿ ಪಟ್ಟೆ, ಓ ಯಾರೋ ಒಬ್ರು ಮುಂದೆ ಬಂದು ಮಾಡ್ತಾ ಇದಾರಲ್ಲ ಅಂತ ಹೇಳಿ. ಅದರದ ಆಳ ಅಂತರಗಳನ್ನ ನಾವು ಹೋರಾಟಗಾರರು ಎಲ್ಲರೂ ಸಹ ಕೂತು ಮಾಧ್ಯಮದವರು ಎಲ್ಲರ ಹತ್ರನೂ ಚರ್ಚೆ ಮಾಡಿದಾಗ ಅದರ ಆಳ ಅಂತರಗಳು ಗೊತ್ತಾಗ್ತದೆ. ಯಾಕೆ ಅಂದ್ರೆ ಇದು ಪಬ್ಲಿಸಿಟಿಗೆ ಮಾಡ್ತಾ ಇರುವಂಥದ್ದು ಅಂತ ನಾನು ನೇರವಾಗಿ Darshan ಸರ್ನ ನಾನು ಇಲ್ಲಿ ಆರೋಪಿಸ್ತೀನಿ. ಯಾಕೆ ಆರೋಪಿಸ್ತೀನಿ ಅಂತ ಅಂದ್ರೆ, ಸರ್ ದಯವಿಟ್ಟು ತಮಗೆ ಮಾಹಿತಿ ತಪ್ಪಾಗಿರ್ಬೋದು, ನೀವು ಮೊದಲು ತಗೋಬೇಕಾಗಿರೋದು ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ತಗೊಂಡಿದ್ದೀರಾ, ಇಲ್ಲ ಸ್ಥಳೀಯವಾಗಿ ಶಾಸಕರಿದ್ದಾರೆ, ಶಾಸಕರ ಹತ್ರ ಏನಾದ್ರು ಅನುಮತಿ ಕೇಳಿದ್ದೀರಾ, ಇಲ್ಲ ಇಲ್ಲಿ ಸ್ಥಳೀಯವಾಗಿ ಹೋರಾಟಗಾರರಿದ್ದಾರೆ, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡಿದ್ದೀರಾ, ಸ್ಥಳೀಯವಾಗಿ ಗ್ರಾಮಸ್ಥರಿದ್ದಾರೆ, ಅದರಲ್ಲೂ ಯಸಳೂರು ಭಾಗದ ಗ್ರಾಮಸ್ಥರಿದ್ದಾರೆ, ಅವ್ರನ್ನೇನಾದ್ರೂ ವಿಶ್ವಾಸಕ್ಕೆ ತಗೊಂಡಿದ್ದೀರಾ? ಏಕಾಏಕಿ ತಾವು ಕಳಿಸ್ತೀರಾ? ಕಳಿಸ್ಬಿಟ್ಟು ಏನೋ ಇವತ್ತಿನ ಮಳೆಗಾಲದ ಮಳೆ ಮಳೆ ಬಂದಿದೆ, ತಮ್ಮವರು ತಾವು ಆ ವಿಡಿಯೋದಲ್ಲಿ ನೋಡ್ಬೋದು, ನಾವು ಡಿ ಬಾಸ್ ಅಭಿಮಾನಿಗಳು ಡಿ ಬಾಸ್ ಕಳಿಸಿರೋದು ಅಂತ ಹೇಳ್ಕೊಂಡೇ ಮಾಡ್ತಾ ಇದ್ದಾರೆ.
ಇವತ್ತು ಈ ಮಲ್ನಾಡು ಭಾಗದಲ್ಲಿ ಮಳೆ ಶುರುವಾಗಿದೆ. ಇವತ್ತೇನಾದ್ರೂ ತಾವು ಆ ಅರ್ಜುನ ಸಮಾಧಿನ ಅಗದು ಬಿಟ್ಟಿದ್ರಲ್ಲ, ಅದರ ಒಳಗಡೆ ಸಂಪೂರ್ಣವಾಗಿ ನೀರು ಹೋಗುತ್ತೆ. ಇದಕ್ಕೆ ಜವಾಬ್ದಾರಿ ಯಾರು ತಗೊಳ್ಳೋದು? ಅರಣ್ಯ ಇಲಾಖೆ ತಗೊಳುತ್ತಾ? ಎ ಸಿ ಎಫ್ ತಗೊಳ್ತಾರ? ಡಿ ಎಫ್ ಒ ತಗೊಳ್ತಾರ? ಇಲ್ಲ ಸ್ಥಳೀಯವಾದ ಅಲ್ಲಿಯ ರೇಂಜರ್ ತಗೊಳ್ತಾರ? ಇವತ್ತೇನಾದ್ರೂ ಅದು ಹಾಳಾದ್ರೆ ಅದಕ್ಕೆ ನೇರವಾದ ಕಾರಣ ಅರ್ಜುನನ ಸಮಾಧಿ ಏನಾದ್ರೂ ಹಾಳಾದ್ರೆ ಇದಕ್ಕೆ ನೇರವಾದ ಕಾರಣ ಡಿ ಬಾಸ್ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, Darshan ಸರ್ ಅಂತ ಹೇಳಿ. ಇಷ್ಟು ಆಕ್ರೋಶ ಭರಿತವಾಗಿ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಸ್ಥಳೀಯವಾಗಿ ಅವತ್ತು ಹೋರಾಟ ಮಾಡಿದವರು ಇದ್ದಾರೆ, ಸ್ಥಳೀಯವಾಗಿ ಜನಪ್ರತಿನಿಧಿಗಳಿದ್ದಾರೆ, ಸ್ಥಳೀಯವಾದ ಅಧಿಕಾರಿಗಳಿದ್ದಾರೆ, ಎಲ್ಲರೂ ಸಹ ಅವತ್ತು ಅದಕ್ಕೆ ಒಂದು ಸ್ಮಾರಕನ ನಿರ್ಮಾಣ ಮಾಡಬೇಕು ಅಂತೇಳಿ ಹೋರಾಟಗಾರರು ಬೇಡಿಕೆ ಇಟ್ಟಾಗ ನಾವು ಇಲಾಖೆಯಿಂದ ಮಾಡಿಸ್ತೀವಿ ಅಂತೇಳಿ ಅವತ್ತು ಮಾತು ಕೊಟ್ಟಿದ್ರು. ಇವತ್ತು ಸಹ ನಾವು ಕರೆ ಮಾಡಿ ಕೇಳಿದಾಗ ನಾವು ಯಾವುದೇ ತರಹದ ಪರ್ಮಿಷನ್ ಕೊಟ್ಟಿಲ್ಲ, ಅದನ್ನ ನಾವೇ ಮಾಡಿಸೋದು ಅಂತೇಳಿ ಎ ಸಿ ಎಫ್ ಅವ್ರು ಹೇಳ್ತಾರೆ. ಎ ಸಿ ಎಫ್ ಅವ್ರು ಹೇಳಿದ್ನ ನಾನು ಒಪ್ಕೊಳ್ತೀನಿ. ಅದನ್ನ ನಾನು ಇದೊಂದು ಕ್ಷಣ ನಾನು ಎ ಸಿ ಎಫ್ ಅವ್ರ ಬಗ್ಗೆ ಮಾತಾಡ್ಬಿಡ್ತೀನಿ. ಯಾಕೆ ಅಂದ್ರೆ ಯಾರು ಒಬ್ಬ ಹೋರಾಟಗಾರ ಕಾಡಾನೆ ಹಾವಳಿಯಿಂದ ಯಾರು ಮೃತಪಟ್ಟಾಗ ಹೋರಾಟಗಾರರು ಏನಾರು ಧರಣಿ ಕೂರ್ತೀವಿ ಅಂದ್ರೆ ಅವರು ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡ್ತಾರೆ, ಎಸ್ ಪಿ ಅವ್ರಿಗೆ ಕರೆ ಮಾಡ್ತಾರೆ, ಸ್ಥಳೀಯವಾಗಿ ಪೊಲೀಸ್ ಇಲಾಖೆಗೆ ಮಾಡ್ತಾರೆ, ಅವ್ರನ್ನ ಬಂಸ ಅಂತ ಕೆಲಸ ಮಾಡಿಸ್ತಾರೆ, ಜೈಲಿಗೆ ಅಟ್ಸ ಅಂತ ಕೆಲಸ ಮಾಡಿಸ್ತಾರೆ. ಇವತ್ತು ಇಲ್ಲಿ ಆಗಿರುವಂತದ್ದು ಇದೇ ಘಟನೆ. ದಯವಿಟ್ಟು ಅರಣ್ಯ ಇಲಾಖೆಯವರು ಅಲ್ಲಿ ಎಷ್ಟು ಜನ ಹೋಗಿದ್ರು, ಏನು ಆ ಸಮಾಧಿನ ಆ ರಿಸರ್ವ್ ಫಾರೆಸ್ಟ್ ಒಳಗಡೆ ಇರುವಂತಹ ಅರ್ಜುನನ ಸಮಾಧಿನ ಅಗದಿದ್ದಾರೆ, ಅವರ ಮೇಲೆ ಎಫ್ I R ಆಗ್ಬೇಕು ಅಂತೇಳಿ ನಾನು ಆಗ್ರಹಿಸ್ ಆಗ್ರಹಿಸ್ತೀನಿ. ಇದಕ್ಕೆ ಹಿನ್ನೆಲೆಯಾಗಿ ಕುಮ್ಮಕ್ಕು ಕೊಡ್ತಾ ಇರುವಂತ Darshan ಸರ್ ಮೇಲೂ ಎಫ್ I R ಆಗ್ಬೇಕು ಅಂತೇಳಿ ನಾನು ಆಗ್ರಹಿಸ್ತೀನಿ. ಯಾಕೆ ಅಂದ್ರೆ ಆ ರಿಸರ್ವ್ ಫಾರೆಸ್ಟ್ ಒಳಗಡೆ ಹೋಗಿ ಅವರಿಗೆ ಅದನ್ನ ಮುಟ್ಲಿಕ್ಕೆ ಅವರಿಗೆ ಅವಕಾಶನೇ ಇಲ್ಲ, ಯಾರು ಸಹ ಪರ್ಮಿಷನ್ ಕೊಟ್ಟಿಲ್ಲ. ಏನಾದ್ರೂ ಮುಂದಿನ ದಿನಗಳಲ್ಲಿ ಇದಾಗ್ಲಿಲ್ಲ ಅಂದ್ರೆ ನಾನು ನೀವು ಉಗ್ರವಾದ ಹೋರಾಟನ ನಮ್ಮ ತಂಡ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ Darshan ಸರ್ ಮೇಲೆ ನಮ್ಗೆ ಅಭಿಮಾನ ಇದೆ, ಆದ್ರೆ ಇಲ್ಲಿ ಇಲಾಖೆ ಇಂಥ ವೈಫಲ್ಯಗಳಿಂದನೇ ನಾವು ಇವತ್ತು ಈ ಅರ್ಜುನನ ಕಳ್ಕೊಂಡು ಅರ್ಜುನನ ಸ್ಮಾರಕ ಮಾಡ್ಬೇಕು ಅಂತ ಹೊರಟಿರೋದು. ಇಲ್ಲ ಇವತ್ತು ಈ ಇಲಾಖೆ ಎಚ್ಚೆತ್ಕೊಂಡು ಅವತ್ತು ಇದ್ದಿದ್ರೆ ಈ ಅರ್ಜುನ ಇವತ್ತು ಈ ಬಾರಿನೂ ಅಂಬಾರಿ ಹೊರಲಿಕ್ಕೆ ಇನ್ನೂ ಬಲಿಷ್ಠವಾಗಿರ್ತಿದ್ದ. ನಮಗೆ ಬೇಜಾರಾಗುತ್ತೆ ಅರ್ಜುನನ ಕಳ್ಕೊಂಡು. ಇವತ್ತು ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದಾದ್ಯಂತ ನೋಡ್ತಾರೆ ಜನ, ಜನ ನೋಡಿ ಈ ಹೋರಾಟಕ್ಕೆ ಕೈ ಜೋಡಿಸ್ತಾರೆ ಅಂತ ನಾನು ನಾನು ಅನ್ಕೊಳ್ತೀನಿ. ಯಾಕೆ ಅಂದ್ರೆ ಇವತ್ತು ನಾನು ಎ ಸಿ ಎಫ್ ಹತ್ರ ಮಾತಾಡಿದ್ದೀನಿ, ಅವ್ರು ನಾನು ಕಟ್ಟಿಸ್ತೀನಿ, ನಾವೇ ಕಟ್ಸೋದು ಇಲಾಖೆಯಿಂದ ಸ್ಥಳೀಯವಾಗಿ ಅಂತಾನು ಹೇಳಿದ್ದಾರೆ. ಆದ್ರೆ ಶಿಕ್ಷೆ ಆಗ್ಬೇಕು. ನಾವು ಜೈಲು ವಾಸನ ಅನುಭವಿಸಿದೀವಿ, ಹೋರಾಟಗಾರರು ಹನ್ನೊಂದು ಜನ ಜೈಲಿಗೆ ಹೋಗಿ ಬಂದಿದೀವಿ ಇದೇ ಕಾಡಾನೆ ವಿಚಾರದಲ್ಲಿ. ಅವತ್ತು ನಮ್ಮಗಳ ಮೇಲೆ ಕೇಸ್ ಹಾಕಿ ನಮ್ಮಗಳನ್ನ ಜೈಲಿಗಟ್ಟುವಂತಹ ಆ ಹುಮ್ಮಸ್ಸು ಈ ಅಧಿಕಾರಿಗಳಿಗಿತ್ತಲ್ಲ, ಇವತ್ತು ಇವ್ರ ಮೇಲೆ ಯಾಕಿಲ್ಲ? ಇವತ್ತು ನಾನು ಎ ಸಿ ಎಫ್ ಅವ್ರನ್ನ ಕೇಳ್ತೀನಿ, ಎ ಸಿ ಎಫ್ ಅವ್ರು ನನಗೊಂದು ಉತ್ತರ ಕೊಡ್ತಾರೆ, ಇಲ್ಲ ನಾನೆಲ್ಲ ಅವ್ರನ್ನೆಲ್ಲ ವಾಪಸ್ ಕಳಿಸ್ದೆ, ಕಲ್ಲೆಲ್ಲ ವಾಪಸ್ ತಗೊಂಡು ಹೋಗ್ತಾರೆ. ಸರ್, ಕಲ್ಲೆಲ್ಲ ವಾಪಸ್ ತಗೊಂಡು ಹೋಗ್ತಾರೆ, ಅದನ್ನ ಸಮಾಧಿನ ಅಗದ್ರಲ್ಲ, ಏನಕ್ಕೆ ಅಗದ್ರು? ಮೂಳೆ ತೆಗಿಲಿಕ್ಕಾಗದ್ರ, ದಂತ ತೆಗಿಲಿಕ್ಕಾಗದ್ರ? ಇವರು ಯಾರು ಅನ್ನೋದನ್ನ ನೀವು ವಿಚಾರಿಸಿದ್ರ? ಕನಿಷ್ಠ ಪಕ್ಷ ಇವರನ್ನ ತಂದು ಸ್ಟೇಷನ್ ಅಲ್ಲಿ ಕೂರ್ಸಿದ್ರ? ಯಾಕೆ ಕೂರಿಸ್ಲಿಲ್ಲ? ಸ್ಟೇಷನ್ ಅಲ್ಲಿ ತಂದು ಕೂರಿಸಿ ಇವ್ರ ಮೇಲೆ ಎಫ್ I R ಮಾಡಿ ಇವ್ರನ್ನ ಜೈಲಿಗಟ್ಟಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೀನಿ ಈ ಮೂಲಕ.
ಮತ್ತೆ ಯಾರೇ ಇವತ್ತು Darshan ಸರ್ ಅದನ್ನ ಕಟ್ಲಿಕ್ಕೆ, ಏನು ಸ್ಮಾರಕ ಕಟ್ಲಿಕ್ಕೆ ಬಂದಿದ್ದಾರೆ, ಸ್ವಾಗತಾರ್ಹ, ನಾನು ಒಪ್ಕೊಳ್ತೀನಿ. ಚಿತ್ರನಟರು ನಾನು ಕರಿಚಿರತೆ, ನಾನು ಹೆಬ್ಬುಲಿ, ನಾನು ಗಜ ಅಂತ ಹೇಳಿ ಹೆಸರಿಟ್ಕೊಂಡವ್ರನ್ನೆಲ್ಲರನ್ನೂ ನೋಡಿದೀವಿ. ಯಾರು ಸಹ ಮುಂದೆ ಬಂದಿಲ್ಲ, Darshan ಸರ್ ಮುಂದೆ ಬಂದಿದ್ದಾರೆ, ಅದನ್ನ ನಾನು ಸ್ವಾಗತಾರ್ಹ. ಆದ್ರೆ ಸ್ಥಳೀಯವಾಗಿ ತಾವು ಎಲ್ಲರನ್ನು ಒಪ್ಪಿಗೆ ತಗೋಬೇಕು ಅನ್ನೋದು ಒಂದೇ ನನ್ನ ಉದ್ದೇಶ, ಬಿಟ್ರೆ ಬೇರೆ ಇನ್ನೇನು ಇರಲ್ಲ ಇದರಲ್ಲಿ. ಯಾಕೆಂದ್ರೆ ಸ್ಮಾರಕ ಅಂದ ತಕ್ಷಣ ಬಂದು ನಾಲ್ಕು ಕಲ್ನಿಟ್ಟು ಅವ್ರ ಹೆಸರು ಹಾಕಿ ಹೋದ ತಕ್ಷಣ ಸ್ಮಾರಕ ಆಗಲ್ಲ ಸರ್ ಅದು. ಇದು ಮಲೆನಾಡು ಭಾಗ, ಇಲ್ಲಿ ನಾವು ಮೊದಲು ಪ್ರಕೃತಿಗೆ ಒತ್ತು ಕೊಡ್ತೀವಿ, ಜೊತೆಗೆ ಟೂರಿಸಂ, ಇದು ಟೂರಿಸಂ ಇನ್ನೂ ಇಂಪ್ರೂವ್ ಆಗ್ಬೇಕು ಅಂತೇಳಿ ನಾವು ಹೋರಾಟನ ನಡ್ಸ್ಕೊಂಡೇ ಬರ್ತಿದ್ವಿ. ನಮ್ಮ ಇದು ಸಹ ಹಣೆ ಭರವಸೆ ಇಲ್ದಿದ್ದಕ್ಕೆ ಒಳ್ಳೆ ಜಿಲ್ಲಾ ಉಸ್ತುವಾರಿಗಳು ಸಿಗ್ತಾ ಇಲ್ಲ, ಪ್ರವಾಸೋದ್ಯಮ ಇಲಾಖೆ ಯಾರು ಅಧಿಕಾರಿಗಳು ಬರ್ತಾರೆ ಅವರು ಸರಿ ಇಲ್ಲ, ಇವರೆಲ್ಲ ನಿರ್ಲಕ್ಷ್ಯದಿಂದ ನಾವು ಮಲೆನಾಡು ಭಾಗದ ಜನ ಇವತ್ತು ಇದು ಪ್ರವಾಸಿ ತಾಣ ಮಾಡಕ್ ಆಗಿಲ್ಲ. ಆದ್ರೆ ಇವತ್ತು ಇದಕ್ಕೆ ಅವಕಾಶ ಸಿಕ್ಕಿದೆ, ಇದನ್ನ ಸ್ಮಾರಕ ಮಾಡ್ಬೇಕು ಅಂದ್ರೆ ದಯವಿಟ್ಟು ಇದಕ್ಕೆ ಅದರದೇ ಆದಂತ ಒಂದು ನೀಲಿ ನಕ್ಷೆ ರೆಡಿ ಮಾಡಿ ಅದನ್ನ ಪ್ರವಾಸಿ ತಾಣ ಮಾಡ್ಬೇಕು ಅಂತ ಇದೆ. ನೀವು ಹೇಗ್ ಬೇಕೋ ಹಾಗೆ ಕಟ್ಟು ಹೋಗ್ಲಿಕ್ಕೆ ನಾವಂತೂ ಬಿಡಲ್ಲ. ಸ್ಥಳೀಯ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಒಂದಾಗಿ ಹೋರಾಟನ ಮಾಡ್ತೀವಿ. ಅದಕ್ಕೆ ಸೂಕ್ತವಾದ ಒಂದು ಸ್ಮಾರಕ ಆಗ್ಬೇಕು ಮತ್ತು ಅದು ಪ್ರವಾಸಿ ತಾಣ ಆಗ್ಬೇಕು, ಮುಂದಿನ ಪೀಳಿಗೆಗೆ ಉಳಿಬೇಕು. ನಾವು ಸತ್ರು ಸಹ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಮತ್ತು ಇಡೀ ರಾಜ್ಯದ ಜನತೆ ಅರ್ಜುನ ಇದಾನೆ ಇವತ್ತಿಗೂ ಅನ್ನೋ ತರಕ್ಕೆ ಸ್ಮಾರಕ ಆಗ್ಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಹಾಗೇನೆ ಇದ್ರ ವಿಚಾರವಾಗಿ ಮೈಸೂರು ಮಹಾರಾಜರು ಧ್ವನಿ ಎತ್ತಬೇಕು. ಯಾಕೆ ಅಂದ್ರೆ ಇದು ಸಂಸ್ಥಾನಕ್ಕೆ, ಮೈಸೂರು ಅರಮನೆಯ ಸಂಸ್ಥಾನಕ್ಕೆ ಅರವತ್ತೈದು ವರ್ಷ ದುಡ್ದಂತ ಆನೆ ಇದು, ದುಡಿಸ್ಕೊಳಕ್ಕಾಗುತ್ತೆ. ಇವತ್ತು ಇಲ್ಲಿ ಏನೋ ನಡೀತಾ ಇದೆ ಅಂದಾಗ ಬರೀ ನಿಮಗೆ ಬರಕ್ಕಾಗಲ್ಲ, ಎಲ್ಲೋ ರಾಜಕೀಯ ಮಾಡಕ್ ಹೋಗ್ತೀರಾ. ನಿಮಗಿದ್ದಂತ ಒಂದು ಆ, ರಾಜರ ಪಟ್ಟನೆ ಸಾಕಿತ್ತು, ಇವನ್ನೆಲ್ಲ ಮಾಡ್ಕೊಂಡು ಹೋಗಿದ್ರೆ ನೀವು ರಾಜರ ಗೌರವ ಇನ್ನೂ ಹೆಚ್ಚಾಗಿರ್ತಿತ್ತು, ನಮ್ಮ ಮನ್ಸಲ್ಲಿ ನೀವು ಉಳಿತಿದ್ರಿ, ನಿಮಗೆ ರಾಜಕೀಯ ಬೇಡವಾಗಿತ್ತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲು ಅರ್ಜುನನಿಗೆ ಏನು ಮಾಡ್ಬೇಕು ಅದನ್ನ ಮಾಡಿ ಮಹಾರಾಜರೇ ಅಂತ ಹೇಳಿ ನಾನು ನನ್ನ ನಮಸ್ತೆ.